Nayana ಹೋಮಿಗೆ welcome. ಮಾವಿನಕಾಯಿ ಸೀಸನ್ ಆದ ಕಾರಣ ಮಾವಿನಕಾಯಲ್ಲಿ ಕಾಯಿ ರಸ ಮಾಡಿಕೊಳ್ಳುವ ವಿಧಾನವನ್ನು ನೋಡ್ಕೊಂಡು ಬರುವ. 4 ಮಾವಿನಕಾಯಿಯನ್ನು ದೊಡ್ಡ ದೊಡ್ಡದು ಕಟ್ ಮಾಡಿ ಹಿಡ್ಕೊಂಡಿದ್ದೇನೆ. 3/4 ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಸ್ವಲ್ಪ ಉಪ್ಪು ಮತ್ತು ಚಿಕ್ಕ ತುಂಡು ಬೆಲ್ಲ ತಗೊಂಡಿದ್ದೇನೆ. ಮತ್ತು 2 ಚಮಚದಷ್ಟು ಮೆಂತ್ಯ ತಗೊಂಡಿದ್ದೇನೆ. 4 ಚಮಚದಷ್ಟು ಉದ್ದಿನಬೇಳೆ ತಗೊಂಡಿದ್ದೇನೆ. 6 ಒಣಮೆಣಸು ತಗೊಂಡಿದ್ದೇನೆ. 2 ಎಸಳಿನಷ್ಟು ಕರಿಬೇವು ತಗೊಂಡಿದ್ದೇನೆ. 4 ಚಮಚದಷ್ಟು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಈ ಮಸಾಲೆಯನ್ನೆಲ್ಲ ಹಾಕಿ ಉದ್ದಿನಬೇಳೆ ಗೋಲ್ಡನ್ ಕಲರ್ ಬರುವವರೆಗೆ ಫ್ರೈ ಮಾಡಬೇಕು. ಗೋಲ್ಡನ್ ಕಲರ್ ಬಂತು, ಈಗ ಸಾಕು. ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ಳುವ. ಮಾವಿನಕಾಯಿ ಹಾಕ್ಕೊಂಡು ಅದಕ್ಕೆ ಉಪ್ಪು ಮತ್ತು ಬೆಲ್ಲ ಹಾಕ್ಕೊಳ್ಬೇಕು. 1 ಲೋಟದಷ್ಟು ನೀರು ಹಾಕ್ಕೊಳ್ಳುವ. ಅದನ್ನು ಬೇಯಿಸ್ಕೊಳ್ಬೇಕಿನ್ನು. ಹುರಿದಿಟ್ಕೊಂಡ ಮಸಾಲೆಯನ್ನು ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳುವ. ತೆಂಗಿನ ತುರಿ ಹಾಕ್ಕೊಳ್ಳುವ ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳುವ. ಈಗ ನುಣ್ಣನೆಗೆ ಅದನ್ನು ರುಬ್ಬಿಕೊಂಡು ಬರುವ. ನುಣ್ಣಗೆ ರುಬ್ಬಿಕೊಂಡಾಗಿದೆ. ಇದು ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ. ಈಗ ರುಬ್ಬಿಕೊಂಡ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಳ್ಳುವ. ಮಿಕ್ಸ್ ಮಾಡಿಕೊಳ್ಳುವ. ಈಗ ಚೆನ್ನಾಗಿ ಕುದಿಬೇಕಿದು. ಚೆನ್ನಾಗಿ ಕುದಿ ಬರ್ತಾ ಉಂಟು. ಇಷ್ಟಾದರೆ ಸಾಕು.